Hello friends, welcome to Smile Talk Paramedical. Friends, ಇದು ಉದ್ಯೋಗದ ಬಗ್ಗೆ ಮಾಹಿತಿ ಇರುತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಈಗ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದೀರಿ ಮತ್ತು GNM, BSc nursing course complete ಮಾಡಿದಿರಿ, ಫಾರ್ಮಸಿಸ್ಟ್ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿರೋರಿಗೆ ಇಲ್ಲಿ ಏನಂತಂದರೆ ಹುದ್ದೆಗಳನ್ನು ಕರೆದಿರುವಂಥದ್ದು. ಎಲ್ಲಿ ಅಂತಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಪ್ಪಳ ಜಿಲ್ಲೆಯಲ್ಲಿ, ಕೊಪ್ಪಳ DH office ವತಿಯಿಂದ. ಸೊ ಇದು 5ನೇ ತಾರೀಕಿಗೆ ನೋಟಿಫಿಕೇಶನ್ ಆಗಿದೆ, ಆಲ್ರೆಡಿ ಆಗಿತ್ತು, ಮತ್ತೊಂದು ಸಲ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ. ಇಲ್ಲಿ ಹುದ್ದೆಗಳನ್ನು ಕೊಟ್ಟಿರುವಂಥದ್ದು ಏನು, ಶುಶ್ರೂಷಕಿಯರು, ಸ್ಟಾಫ್ ನರ್ಸ್ ಹುದ್ದೆಗಳಿದಾವೆ ರೀ ಮತ್ತು DMLT ಆದವರಿಗೆ ಹುದ್ದೆ ಮತ್ತು ಫಾರ್ಮಸಿಸ್ಟ್ ಆದವರಿಗೆ ಹುದ್ದೆಗಳನ್ನು ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ, NHM ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಅರ್ಜಿಗಳನ್ನು ಹಾಕಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದರೆ, ಈ ಒಂದು ವೆಬ್ಸೈಟ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಕೊಪ್ಪಳ ವೆಬ್ಸೈಟಿಗೆ ಹೋಗಿ ನೀವು ಏನಂತಂದರೆ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೆ ನೋಡಿರಿ, ದಿನಾಂಕ ಏನಂದ್ರೆ 15-11-2020ರವರೆಗೆ ಇದೇನು ಮಾಡಿದೆ, ವಿಸ್ತರಿಸಿ 20-11-2025ರವರೆಗೆ ಕಾಲಾವಕಾಶ ನೀಡಲಾಗಿದೆ. ಅಂದರೆ ಆಲ್ರೆಡಿ ಮುಗಿದಿತ್ತು ಇದು. ಮತ್ತೇನಂದ್ರೆ ತಾಂತ್ರಿಕ ದೋಷದಿಂದ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಏನು ಮಾಡಿದ್ದಾರೆ ಅಂತಂದರೆ ಇದನ್ನು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ, ಓಕೆನಾ? ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ದಿನಾಂಕ ವಿಸ್ತರಣೆ ಮಾಡಿದರೆ ನಿಮ್ಗೆ ಅನುಕೂಲವಾಗಲ್ಲ ಅಂಥೇಳಿ 15 ತಾರೀಕಿನವರೆಗೆ, ಓಕೆ. ಕೊಪ್ಪಳ ಅಂದರೆ ನಾಳೆ ಈ ತಿಂಗಳು 15 ತಾರೀಕು ತನಕ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಸೊ ದಿನಾಂಕ ವಿಸ್ತರಣೆ ಆಗಿರುವಂಥದ್ದು 15 ತಾರೀಕು ಅಂತಿತ್ತು. ಬಟ್ ಯಾವಾಗ ಅದು ತಾಂತ್ರಿಕ ದೋಷ ಆಯಿತು, ಅವಾಗ ಮತ್ತೇನು ಮಾಡಿದಾರೆ ಅಂತಂದರೆ ಹೊಸ ನೋಟಿಫಿಕೇಶನ್ ಬಿಟ್ಟು. ಸೊ ಇಲ್ಲಿ ಏನು ಮಾಡಿದಾರೆ, 15 ತಾರೀಕು ಇದ್ದಿದ್ದನ್ನು 20 ತಾರೀಕು ತನಕನೂ ಅಪ್ಲಿಕೇಶನ್ ಹಾಕಲಿಕ್ಕೆ ದಿನಾಂಕ ವಿಸ್ತರಣೆ ಮಾಡಿದ್ದಾರೆ. ಓಕೆ, ಹುದ್ದೆಗಳನ್ನ ಹೇಳ್ತಾ ಹೋಗ್ತೀನಿ. ಇಂಪಾರ್ಟೆಂಟ್ ಇಲ್ಲಿ ಹುದ್ದೆ ಇರುವಂಥದ್ದು ಇಲ್ಲಿ ನೋಡಿ. ಸೊ ನೇಮಕಾತಿ ಅಧಿಸೂಚನೆ ಒಳಗಡೆ ಹುದ್ದೆಗಳನ್ನು ಕೊಟ್ಟಿರುವಂಥದ್ದು ಶುಶ್ರೂಷಕಿಯರು, ಶುಶ್ರೂಷಕರು ಎಷ್ಟು ಹುದ್ದೆ? 12 ಹುದ್ದೆ. ಆಮೇಲೆ DMLT ಆದವರಿಗೆ ಪ್ರಯೋಗಶಾಲಾ ಲ್ಯಾಬ್ ಟೆಕ್ನಾಲಜಿಸ್ಟು ಒಂದು, ಫಾರ್ಮಸಿಸ್ಟು ಒಂದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಡೀಟೇಲ್ಸ್ ಆಗಿ ಹುದ್ದೆಗಳ ವರ್ಗೀಕರಣ ಮತ್ತು ಸ್ಯಾಲ್ರಿ ಎಷ್ಟಿರ್ತಂದರೆ, ಶುಶ್ರೂಷಕರು 17 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನೋ GNM nursing, BSc nursing with registration ಆಗಿರಬೇಕು. ₹16,067 ಸ್ಯಾಲ್ರಿ ಇದೆ. ಅದೇ ರೀತಿಯಾಗಿ ಕಿರಿಯ ಆರೋಗ್ಯ ಶಾಲಾ ತಂತ್ರಜ್ಞರು ಒಂದು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ SSLC ಮೇಲೇನೋ ಅಥವಾ PUC ಮೇಲೇನೋ ನೀವು DMLT pass ಆಗಿರಬೇಕು. ಪ್ಲಸ್ ಇಲ್ಲಿ ಸ್ಯಾಲ್ರಿ ಏನಂದ್ರೆ ₹16,067 ಇದೆ. ನೆಕ್ಸ್ಟು ಫಾರ್ಮಸಿಸ್ಟ್ ಹುದ್ದೆಗೆ ಬಿ ಫಾರ್ಮಸಿ ಅಥವಾ ಡಿ ಫಾರ್ಮಸಿ ಆಗಿರಬೇಕು, ಒಂದು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಏನಂತಂದರೆ ನೀವು ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು. ಇಲ್ಲಿ ಕೂಡ ಸ್ಯಾಲ್ರಿ ಸೇಮ್ ಇದೆ, ₹16,067 ಇದೆ. ಮತ್ತು ಹುದ್ದೆಗಳ ವರ್ಗೀಕರಣ ಹೆಂಗೆ ಮಾಡಿದ್ದಾರೆ ನೋಡಿರಿ. ಯಾರಿಗೆ ಅಂದರೆ ಶುಶ್ರೂಷಕ ಹುದ್ದೆಗಳಿಗೆ GM ಒಳಗಡೆ ನಾಲ್ಕು ಹುದ್ದೆ ಕೊಟ್ಟಿದ್ದಾರೆ. SC ST ಕೆಟಗರಿಗೆ ಒಂದು ಹುದ್ದೆ, STಗೆ ಒಂದು, 2A, 2B, 3B ಎಲ್ಲದಕ್ಕೂ ಒಂದೊಂದು ಹುದ್ದೆ ಕೊಟ್ಟು 12ನ ತೊಗೊಂಬಂದು ಹಚ್ಚಿದ್ದಾರೆ ಇಲ್ಲಿ. ಓಕೆ, ಮತ್ತು ಉಳಿದ ವೃಂದ ಅಂತೇಳಿ ಇಲ್ಲಿ ಮಹಿಳೆಯರಿಗೆ ಒಂದು ಮತ್ತು STಗೆ ಅದರಿಗೆ ಒಂದು ಅಂತ ಇಟ್ಟಿದ್ದಾರೆ. ನೆಕ್ಸ್ಟು ಪ್ರಯೋಗಶಾಲಾ ತಂತ್ರಜ್ಞರಿಗೆ ಯಾವುದೇ ತಂತ್ರ ರಿಸರ್ವೇಷನ್ ಇಲ್ಲ. ನೀವು ಇಲ್ಲಿ ಡೈರೆಕ್ಟ್ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು, ಯಾಕಂದರೆ ಅನ್ರಿಸರ್ವ್ ಇದೆ ಫಾರ್ಮಸಿಸ್ಟು ಅಂದರೆ GM ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಇದು ಪ್ಯೂರ್ ಆಗಿ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ ಕಾಸ್ಟ್ ಮತ್ತು ಪರ್ಸೆಂಟೇಜ್ ಆಧಾರದ ಮೇಲೆ ಸೆಲೆಕ್ಷನ್ ಮಾಡ್ತಾರೆ.
ಆಮೇಲೆ ನಿಯಮ ಮತ್ತು ನಿರ್ಬಂಧನೆಗಳಿದಾವೆ ಇಲ್ಲಿ. ಷರತ್ತು ಮತ್ತು ನಿರ್ಬಂಧನೆ ಅಂದರೆ ಇದು ಕಡ್ಡಾಯ ಈಗ ವರ್ಷ ವರ್ಷ ರಿನ್ಯೂವಲ್ ಇರುತ್ತೆ. ಓಕೆ, ಒಂದು ವರ್ಷದ ಮಟ್ಟಿಗೆ ಮಾತ್ರ ತೊಗೊತೀವಿ ಮತ್ತು ಇನ್ ಕೇಸ್ ಆಫ್ ಮುಂದಿದ್ದರೂ ಕೂಡ ರಿನ್ಯೂವಲ್ ಮಾಡ್ಕೊತೀವಿ. 45 ವರ್ಷ ಒಳಗಡೆ ಇರಬೇಕು. ಕರ್ತವ್ಯಕ್ಕೆ ಮೂಲದ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದಾಗ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೊಗೊಂಬರ್ಬೇಕು. ಆಮೇಲೆ ಇಲ್ಲಿ ಪರ್ಮನೆಂಟ್ ಗಿರ್ಮೆಂಟ್ ಅಂತೇಳಿ ನೀವೇನು ಸ್ಟ್ರೈಕ್ ಮಾಡೋ ಹಾಗಿಲ್ಲ ಮತ್ತು 100 ರೂಪಾಯಿ ಬಾಂಡ್ ಪೇಪರ್ ಕೊಡಬೇಕಾಗತ್ತೆ. ಇವೆಲ್ಲ ಕಂಡೀಷನನ್ನು ಕೊಟ್ಟಿದ್ದಾರೆ. ಓಕೆ, ಸೊ ವಿದ್ಯಾರ್ಥಿಗೆ ನೋಡಿರಿ, 2 ವರ್ಷ ನೋಡಿ ನಾ ಮತ್ತು ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ ಇವರು. ಏನಂದರೆ 2 ವರ್ಷ ಶುಶ್ರೂಷಕಿಯರು 2 ವರ್ಷ, DMLT ಆದವ್ರಿಗೂ ಕೂಡ 2 ವರ್ಷ, ಫಾರ್ಮಸಿಸ್ಟ್ ಆದವ್ರಿಗೆ ಕೂಡ ಇಲ್ಲಿ ಏನಪ್ಪ ಅಂದ್ರೆ ಕೇಳಿಲ್ಲ. ಬಟ್ ಇದೇನಪ್ಪ ಅಂದ್ರೆ DMLT ಆದವ್ರಿಗೆ 2 ವರ್ಷ ಕೇಳಿದ್ದಾರೆ. ನೋಡ್ರಿ ಇಲ್ಲಿ DMLT ಆದಾಗ 2 ವರ್ಷ ಅನುಭವವನ್ನು ಕೇಳಿದ್ದಾರೆ. ಓಕೆ, ಆಮೇಲೆ ಸಾಮಾನ್ಯ ಅಧಿಸೂಚನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಓದ್ಕೋರಿ. ಓದ್ಕೊಂಡು ನಿಮಗೇನಾದ್ರು ಅರ್ಹತೆ ಇದ್ದರೆ, ನೀವು ಇದ್ರ ಪರ್ಸೆಂಟೇಜ್ ಚೆನ್ನಾಗಿದ್ದರೆ, ಸೊ ನೀವು ಇದನ್ನು ಅಪ್ಲಿಕೇಶನನ್ನು ಹಾಕಿ. ಆನ್ಲೈನ್ ಮುಖಾಂತರ ಇರುತ್ತೆ ಎಲ್ಲನೂ. ವೆಬ್ಸೈಟ್ ಕೂಡ ತೋರಿಸ್ಬಿಡ್ತೀನಿ. ಸೊ ಇದು ನೋಡಿ ನಿಮಗೆ ವೆಬ್ಸೈಟ್ ಇದು. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಗೊತ್ತಾ? ಸೊ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಈಗ. ಇಲ್ಲಿ ನೋಡಿ, ಹುದ್ದೆಗಳದ್ದು ಕೊಟ್ಟಿದ್ದಾರೆ. ಕೊಪ್ಪಳ ಮಕ್ಕಳ ಮತ್ತು ಕುಷ್ಠ ಏನು ಶುಶ್ರೂಷಕರು, ಆಮೇಲೆ ಕಿರಿಯ ಪ್ರವೇಶ ತಂದ್ರೆ ಫಾರ್ಮಸಿಸ್ಟ್ ಹುದ್ದೆ ನೇರ ನೇಮಕಾತಿ ಅಧಿಸೂಚನೆ ಅರ್ಜಿ ಆಹ್ವಾನಿಸಿದಂತೆ ಕ್ಲಿಕ್ ಮಾಡ್ಬೋದು. ಇದಕ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲೇನಾಗುತ್ತೆ ಅಂದ್ರೆ ಲಿಂಕ್ ಓಪನ್ ಆಗುತ್ತೆ, ಇದನ್ನ ಯೂಸ್ ಮಾಡ್ಕೋಬೋದು. ಓಕೆ, ಆಮೇಲೆ ನಿಮಗೆ ವೆಬ್ಸೈಟ್ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊರಿ.